ಈ ಆಶ್ಚರ್ಯ ಏನಂದ್ರೆ, ಸನ್ಮಾನ್ಯ ಬಿ ಆರ್ ಪಾಟೀಲ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಆಪ್ತರು ಮತ್ತು ಅವರು ಕಂಟೆಂಪ್ರರಿ ಕೆಲಸ ಮಾಡಿರೋರು, ಪ್ಲಾನಿಂಗ್ ಕಮಿಷನ್ ಡೆಪ್ಟಿ ಚೇರ್ಮನ್ ಅವರು ಬಾರಿಂದ ಅದು ಬಂದ್ರೆ ಅಂದ್ರೆ ದಾಖಲೆ ಸಹಿತ ಯಾರು ಗ್ರಾಮ ಪಂಚಾಯತ್ ಮೂಲಕ ಲೆಟರ್ ಕಳಿಸಿ ದುಡ್ಡು ಕೊಟ್ಟು ಇದು ಮನೆ ಅಲಾಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇದು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ರಾಜೀವ್ ಗಾಂಧಿ ಹೆಸರಿನಲ್ಲಿ ಆಗ್ ಆಗ್ತಾ ಇರೋದು ಇದು ಆವಾಸ್ ಯೋಜನೆಗೆ ಅದನ್ನೇ ಹಗರಣ ಮಾಡಿ ಇದು ಬಡವರಿಗೆ ದುಡ್ಡು ದುಡ್ಡು ತಕೊಂಡು ಹಗರಣ ಮಾಡಿ ಆ ಥರ ಅಲಾಟ್ ಮಾಡೋದಂದ್ರೆ ಆಶ್ಚರ್ಯ. ಈ ಸರ್ಕಾರ ಇದೆಯೋ ಇಲ್ವಾ ಅನ್ನೋ ಅರ್ಥ ಆಗ್ತಾ ಇಲ್ಲ ನಮಗೆ. ಇನ್ನೊಂದು ಏನಂದ್ರೆ, ಅವರು ಮೈನಾರಿಟಿ ಬಗ್ಗೆ ಬಹಳ ಮಾತಾಡ್ತಾರೆ. ಈ ಮೈನಾರಿಟಿ ಅವ್ರಕ್ಕೂ ಮನೆ ಕೊಡೋದಕ್ಕೆ ಅವ್ರ ಹತ್ರನೇ ದುಡ್ಡು ಇಸ್ಕೊಂಡು ಅವ್ರಿಗೆ ಮೈನಾರಿಟಿಗೆ ಮೋಸ ಮಾಡ್ತಾ ಇದ್ದಾರೆ. ಒ ಬಿ ಸಿ ಹೆಸರಿನಲ್ಲಿ ಏನೇನು ಹೆಸರಿನಲ್ಲಿ ಮಾಡಿ ಎಲ್ಲ ಹಗರಣ. ಆಮೇಲೆ ಅದು ಒಂದೇ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ನಲ್ಲಿ ಆ ಥರ ಹಗರಣ ಮಾಡ್ತಾ ಇರೋದು. ಈ ಸರ್ಕಾರ ಅವರು ಸಂತ ಸಂತ ಅವ್ರ ಲೀಡರ್ಸ್ ಎಲ್ಲ ಸಂತ ದುಡ್ಡು ಮಾಡ್ಕೊಂಡಿದ್ದಾರೆ. ಆಮೇಲೆ ಗ್ಯಾರಂಟಿ ಕಾರಣಕ್ಕೆ ಏನೇನು ಅನಾಹುತ ಅನಾಹುತ ಆಗಿದೆ ಅವ್ರಿಗೆ, ಇದಕ್ಕೆ ಅವರು ಬೇರೆ ಬೇರೆ ತರ ಎಲ್ಲ ಯೋಜನೆಗಳಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ವಿನಃ ರಾಜ್ಯಕ್ಕೆ ಮತ್ತು ಜನಕ್ಕೆ ಏನು ಒಳ್ಳೆಯದು ಆಗ್ತಾ ಇರಲಿಲ್ಲ. ಇದಕ್ಕೆ ತಕ್ಷಣ ಈ ಸರ್ಕಾರ ರಾಜೀನಾಮೆ ಕೊಡಬೇಕು. ಯಾವ ಮಿನಿಸ್ಟರ್ ಮೇಲೆ ಆಪಾದನೆ ಆಗಿದೆ ಆ ಮಿನಿಸ್ಟರ್ನ ರಾಜೀನಾಮೆ ತಗೊಬೇಕು. ಅಷ್ಟೇ ಇಲ್ಲ, ಇದು ಎಚ್ ಕೆ ಪಾಟೀಲ್ ಸಾಹೇಬರು ಅವರು ಸೀನಿಯರ್ ಮಿನಿಸ್ಟರ್ಸು, ಅವ್ರ ನೇತೃತ್ವದಲ್ಲಿ ಕಮಿಟಿ ಆಗಿದೆ. ಆ ಕಮಿಟಿ ಮೇಲೆ ಏನವರು ಮಾಹಿತಿ ಬಂದಿತ್ತು ಕ್ರಮ ತಗೊಳ್ಬೇಕು ಅಂದ್ಬಿಟ್ಟು ಇಲ್ಲಿಗಲ್ ಮೈನಿಂಗ್ಸ್ ಬಗ್ಗೆ, ಇದ್ರ ಬಗ್ಗೆ ಒಂದು ವರ್ಷ ಮುಂಚೆ ಅದೇ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ನಾನು ನಮ್ಮ ಪಾರ್ಟಿ ಆಫೀಸ್ನಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟೆ. ಆವಾಗನು ಯಾರು ಏನು ಕ್ರಮ ತಗೊಂಡಿಲ್ಲ, ಮುಂದೆ ಹೋಗಿಲ್ಲ. ಈಗ ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು ಸ್ವತಃ ಅವರೇ ಕಾಗದ ಬರೆದು ಪೂರ್ತಿ ದಾಖಲೆ ತನಕ ಕೊಟ್ಟು ಒಂದು ಲಕ್ಷ ನಲವತ್ತ್ ಮೂರು ಸಾವಿರ ಕೋಟಿ ಹಗರಣ ಆಗಿದೆ, ಈ ಹಗರಣ ವಾಪಸ್ ವಸೂಲಿ ಮಾಡಬೇಕು. ಇದರಲ್ಲಿ ಬರೀ ಆರು ಪರ್ಸೆಂಟ್ ಮಾತ್ರ ಕ್ರಮ ಆಗಿದೆ, ಬರೀ ಎರಡು ಪರ್ಸೆಂಟ್ ಲಾಜಿಕಲ್ ಎಂಡ್ಗೆ ತಗೊಂಡಾಗಿದೆ. ಸೊ ನಮಗೆ ಇಲ್ಲಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕೋಟಿಗೋಸ್ಕರ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಹಂಗೆ ಹಂಗೆ ಅಂದ್ಬಿಟ್ಟು ಅದ ಪದೇ ಪದೇ ಮಾತಾಡ್ತಾರಲ್ಲ. ಅವರೇ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರ ಕೈನಲ್ಲಿ ಇರೋದು ಒಂದ್ ಲಕ್ಷ ನಲವತ್ಮೂರು ಸಾವಿರ ಕೋಟಿ ಯಾಕೆ ವಸೂಲಿ ಮಾಡ್ತಾ ಇರಲಿಲ್ಲ? ನಾನು ಅದು ಅವ್ರಿಗೆ ಕೇಳೋದು ಇಷ್ಟಪಡ್ತೀನಿ. ಸೊ ಈ ಸರ್ಕಾರಕ್ಕೆ ಏನು ಸ್ವಲ್ಪನೂ ಇದು ಮಾನ ಮರ್ಯಾದೆ ಇದ್ರೆ ಇದು ಎಲ್ಲ ಬಗ್ಗೆ ಸೂಕ್ತವಾಗಿ ತನಿಖೆ ಮಾಡಿ ಕೈ ಕ್ರಮ ತಗೊಬೇಕು. ನಮ್ದು ಎಲ್ಲ ಮನವಿ ಇದೆ, ನಮ್ದು ಡಿಮಾಂಡ್ ಇದೆ.